ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ಬಂಧುಗಳೇ, ತಮ್ಮೆಲ್ಲ ಕೃಪಾಶೀರ್ವಾದದಿಂದ ಇವತ್ತಿನ ದಿನ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಒಂದು ಹಂತಕ್ಕೆ ಗುರಿ ಮುಟ್ಟುವಂಥ, ಈ ಗುರಿ ಮುಟ್ಟುವ ಕೆಲಸಕ್ಕೆ ಮತ್ತು ಈ ಒಂದು ಅಂತರಾಳ, ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲ ಸಹಕಾರ ನೀಡ್ತಾ ಇದ್ದೀರಿ ಮತ್ತು ತಮ್ಮೆಲ್ಲರ ಆಶೀರ್ವಾದ ನೀಡ್ತಾ ಇದ್ದೀರಿ. ಜೊತೆಗೆ mrw ಹುದ್ದೆಯಲ್ಲಿ ಕೆಲಸ ಮಾಡಿ ಏನೇನು ಅನ್ಯಾಯಕ್ಕಾದಂಥ ನನ್ನಂಥವನಿಗೆ ತಾವು ಪರೋಕ್ಷವಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದ್ರ ಮೂಲಕ ನನ್ನನ್ನು ಬೆಂಬಲ ನೀಡ್ತಾ ಇದ್ದೀರಿ. ಈ ಒಂದು ಬೆಂಬಲಕ್ಕೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ತಮಗೆಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತೀವಿ ಮತ್ತು ತಮಗೆಲ್ಲರಿಗೂ ನಾವು ಋಣಿಯಾಗಿರ್ತೀನಿ ಅಂತಕ್ಕಂಥ ಮಾತು ಹೇಳ್ತಾ, ಬಂಧುಗಳೇ, ಇವತ್ತಿನ ದಿನ ತಮಗೆಲ್ಲ ತಿಳಿದಿರೋ ಹಾಗೆ ಮಹಾಶಿವರಾತ್ರಿ ಹಬ್ಬದಂದು ಆ ಶಿವನ ಸ್ವರೂಪನಾದಂಥ ತಮ್ಮೆಲ್ಲ ಪ್ರೇಕ್ಷಕರು, ಅಭಿಮಾನಿಗಳು ಮತ್ತು ಸಬ್ಸ್ಕ್ರೈಬರ್ಸು, ವೀಕ್ಷಕರಿಗೆ ಮತ್ತೊಮ್ಮೆ ತಮ್ಮಲ್ಲಿ ಕೇಳಿಕೊಂಡು, ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ನಾನು mrw ಆಗಿ ಕೆಲಸ ಕಳ್ಕೊಂಡಾಗ ಒಂದು ನಿರಾಸಕ್ತಿಯಿಂದ ಜೀವನ ಆಯ್ತಪ್ಪ ಅನ್ನೋ ಸ್ಥಿತಿಯಲ್ಲಿ ನಮ್ಮ ಮನೆಯ ಮಾಲೀಕರಾದಂಥ ಸತೀಶ್ ಮಾಲ್ಗತ್ತಿಯವರು ಈ ಒಂದು ಚಾನಲ್ ನೋಂದಣಿ ಮಾಡಿ ನನಗೆ ಒಂದು ಆಸಕ್ತಿ ತುಂಬಿ ಇಲ್ಲಿವರೆಗೂ ಈ ಒಂದು ಕೆಲಸಕ್ಕೆ ತೊಡಗುವಂಥ ಒಂದು ಉತ್ತಮವಾದ ಪವಿತ್ರ ಸೇವಾ ಕೆಲಸಕ್ಕೆ ನನ್ನನ್ನು ಹಚ್ಚಿದ್ದಾರೆ. ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ನಾನು ಸತೀಶ್ ಮಾಲ್ಗತ್ತಿಯವರಿಗೂ ಸಹಿತ ಈ ಸಂದರ್ಭದಲ್ಲಿ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ, ಇವತ್ತು ತಮ್ಮೆಲ್ಲರಿಗೂ ಶಿವರಾತ್ರಿಯ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ನಮ್ಮೆಲ್ಲ ಕುಟುಂಬ ವರ್ಗದವರಿಂದ ಮತ್ತು ನಮ್ಮೆಲ್ಲ ಬಂಧು ಬಳಗದ ವತಿಯಿಂದ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಈ ವಿಚಾರ ಹಂಚ್ಕೊಳ್ಬೇಕು ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ನಮ್ಮ ಈ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಯಾವುದೇ ವಿಡಿಯೋ ತಾವು ಹಾಕಿದಾಗ ದಯವಿಟ್ಟು ಆ ವಿಡಿಯೋನ ಸ್ಕಿಪ್ ಮಾಡದೆ, ಅಂದರೆ ಮಧ್ಯದಲ್ಲಿ ಕಟ್ ಮಾಡ್ದೇ ಪೂರ್ಣ ವಿಡಿಯೋ ನೋಡೋದ್ರಿಂದ ನಮ್ಮ ಈ ಒಂದು ನಿರುದ್ಯೋಗಿ, ಅಂದರೆ ಈಗ ಪ್ರಸ್ತುತ ನಿರುದ್ಯೋಗಿ MRW ಆಗಿರುವ ನನ್ನನ್ನು ಈ ಒಂದು ಕೆಲಸದಲ್ಲಿ ಪರೋಕ್ಷವಾಗಿ ನನ್ನ ಬೆಳವಣಿಗೆಗೆ ಮತ್ತು ನನ್ನ ಸುಧಾರಣೆಗೆ ತಾವೆಲ್ಲರೂ ಪರೋಕ್ಷವಾಗಿ ಸಹಕಾರ ನೀಡಿದಂತಾಗ್ತದೆ. ದಯವಿಟ್ಟು ಎಲ್ಲರಲ್ಲಿ ಕೇಳ್ಕೋದೇನೆಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋನ ಆನ್ ಮಾಡಿದ ತಕ್ಷಣ ಪೂರ್ಣ ವಿಡಿಯೋ ನೋಡುವುದರ ಮೂಲಕ ಪರೋಕ್ಷವಾಗಿ ನನಗೆ ಬೆಂಬಲ ನೀಡಿದಂತಾಗ್ತದೆ. ದಯವಿಟ್ಟು ಯಾರೂ ಮಧ್ಯದಲ್ಲಿ ವಿಡಿಯೋನ ಕಟ್ ಮಾಡದೆ ದಯವಿಟ್ಟು ಪೂರ್ಣ ವಿಡಿಯೋ ನೋಡಿ ಅಂತ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ವಿಚಾರ ತಮ್ಮ ಜೊತೆಗೆ ಇವತ್ತಿನ ಶಿವರಾತ್ರಿ ದಿವಸ ಒಂದು ವಿಷಯ ಹಂಚ್ಕೊಳ್ಳೋಕೆ ಮನಸ್ಸಾಗಿದೆ. ಕಾರಣ ಏನಂದರೆ, ನಾನು MRW ಆಗಿ ಕೆಲಸ ಮಾಡೋದ್ರ ಜೊತೆಗೆ ಅನೇಕ ವೇದಿಕೆಗಳಲ್ಲಿ, ಅನೇಕ ಸಂದರ್ಭಗಳಲ್ಲಿ ನಮ್ಮ ಪುನರ್ವಸತಿ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಮತ್ತು ಅವರ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡಿದಾಗ, ಪುನರ್ವಸತಿ ಕಾರ್ಯಕರ್ತರ ಕೆಲಸಗಳ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡಿದಾಗ ಮತ್ತು ಅವರು ಕೆಲಸ ಮಾಡಲ್ಲ ಅಂತಕ್ಕಂಥ ಒಂದು ಧೋರಣೆಯನ್ನು ವ್ಯಕ್ತಪಡಿಸಿದಾಗ ನಾನು ಖಡಾಖಂಡಿತವಾಗಿ ಖಂಡಿಸಿದಂಥ ಮನಸ್ಥಿತಿ ಇರತಕ್ಕಂಥ ಒಬ್ಬ ಕಾರ್ಯಕರ್ತ. ಆದರೂ ಸಹಿತ ನಮ್ಮ ಪುನರ್ವಸತಿ ಕಾರ್ಯಕರ್ತರಲ್ಲಿ ಕೆಲವೊಬ್ಬರು ಮೈಗಳಿರ್ತಾರೆ. ಅದನ್ನು ಬದಿಗಿಟ್ಟು ಪ್ರಾಮಾಣಿಕವಾಗಿ ದುಡಿತಕ್ಕಂಥ ಕಾರ್ಯಕರ್ತರ ಒಂದು ಪರವಾಗಿ ನಾನು ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡತಕ್ಕಂಥ ಕಾರ್ಯಕರ್ತರನ್ನು ಬೆಂಬಲಿಸೋಣ, ಅವರಿಗೆ ಪ್ರೋತ್ಸಾಹ ನೀಡೋಣ ಮತ್ತು ಈ ಯೋಜನೆಯಿಂದ ಮುಂದಿನ ದಿನ ಒಂದು ಭವಿಷ್ಯ ಆಗಲಿ, ಎಲ್ಲರಲ್ಲಿ ಒಂದು ನಾವು ಒಬ್ಬ ಸರ್ಕಾರಿ ನೌಕರ ಆಗೋ ಕನಸು ಈಡೇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಂಧುಗಳೇ, ಇವತ್ತಿನ ದಿನ ರಾಜ್ಯದಲ್ಲಿ ಕೆಲವೊಂದು ವಿಚಾರಗಳು ತಮಗೆಲ್ಲ ತಿಳಿದ ಹಾಗೆ ಹರಿದಾಡ್ತಾ ಇದೆ. ಅವೆಲ್ಲ ವಿಚಾರಗಳು ನನ್ನ ಜೊತೆಗೆ ಹಂಚ್ಕೋತಾ ಇದ್ದೀರಿ, ಅದು ಭಾಳ ಸಂತೋಷದ ವಿಚಾರ. ಯಾಕಂದರೆ ರಾಜ್ಯದಲ್ಲಿ ಯಾರೇ ಏನೇ ಆದರೂ ವಿಷಯಗಳು ನನ್ನ ಗಮನಕ್ಕೆ ತರ್ತಾ ಇದ್ದೀರಿ. ಆ ವಿಚಾರಗಳಿಗೆ ನಾನು ಸ್ಪಂದಿಸ್ತಕ್ಕಂಥ ಸ್ಥಿತಿಯಲ್ಲಿ ಇಲ್ಲ. ಇಷ್ಟು ಈ ಒಂದು ವಿಚಾರವಾಗಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಯಾಕಂದ್ರೆ ಈ ನಾವು ಈಗಾಗಲೇ ಅಂಥ ವಿಚಾರಗಳಿಗೆ ಮೋಸ ಹೋದಂಥ ಒಬ್ಬ ಕಾರ್ಯಕರ್ತ, ಕಾರ್ಯಕರ್ತ ಅನ್ನೋದಕ್ಕಿಂತ ಹೋರಾಟಗಾರ, ನನ್ನಲ್ಲಿರ್ತಕ್ಕಂಥ ಜ್ಞಾನಗಳನ್ನು ಬಳಸ್ಕೊಂಡು, ನನ್ನಲ್ಲಿರ್ತಕ್ಕಂಥ ವಿಚಾರಗಳನ್ನು ಬಳಸ್ಕೊಂಡು, ನನ್ನ ಸಹಕಾರ ಬೆಂಬಲ ತಗೊಂಡು ಇವತ್ತಿನ ದಿನ ತಾವೆಲ್ಲ ಕಾಣ್ತಾ ಇದ್ದೀರಿ ಯಾವ್ಯಾವ ಸ್ಥಿತಿಯಲ್ಲಿ ನಡೀತಾ ಇದೆ. ಆದರೂ ಸಹಿತ ನನ್ನ ಜೊತೆಗೆ ಕೆಲವೊಂದು ವಿಚಾರಗಳನ್ನು ಹಂಚ್ಕೊಂಡಿದ್ದೀರಿ. ಅವೆಲ್ಲ ವಿಚಾರಗಳಿಗೆ ನಾನು ಸ್ಪಂದಿಸ್ತಕ್ಕಂಥ ಸ್ಥಿತಿಯಲ್ಲಿಲ್ಲ. ಆದರೂ ಒಂದು ಮಾತು, ಕಿವಿ ಮಾತು ಹೇಳ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಎಲ್ಲಿವರೆಗೆ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಅದಕ್ಕಾಗಿ ನಾವು ಮೋಸ ಹೋಗದೇನೆ ಜಾಗೃತವಾಗಿ ಹೆಜ್ಜೆ ಇಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ನನಗೇನು ಹಂಚ್ಕೊಂಡಿರೋ ವಿಚಾರಗಳು ಅವೆಲ್ಲ ತೀರ್ಮಾನ ನಿಮ್ಮ್ಯಾಗೆ ಬಿಟ್ಟಿರ್ತದೆ. ಏನೇ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಅವೆಲ್ಲ ನಿಮ್ಮ ನಿರ್ಧಾರದಲ್ಲಿರ್ತದೆ. ನೀವು ಮಾಡೋ ನಿರ್ಧಾರದಿಂದ ನಿಮ್ಮ ಭವಿಷ್ಯ ನಿರ್ಧಾರ ಆಗ್ತದೆ. ಅದರಿಂದ ನಾವು ನಮಗೆ ಸ್ಪಂದಿಸಿದಾಗ, ನಮಗೆ ವಿಚಾರ ಹಂಚ್ಕೊಂಡಾಗ ನಾವು ಹೇಳೋ ವಿಚಾರ ನೀವು ಹೇಗೆ ಸ್ವೀಕಾರ ಮಾಡ್ತೀರಿ ಅನ್ನೋ ಒಂದು ವಿಚಾರ ಇಟ್ಕೊಂಡು ಅದನ್ನು ನಾವು ಹೇಳೋಕ್ಕಾಗ್ತಾ ಆಗಲ್ಲ. ದಯವಿಟ್ಟು ವಿಚಾರ ಏನೇ ಇದ್ದರೂ ಅವೆಲ್ಲ ವಿಚಾರಗಳು ನಿಮ್ಮ ನಿರ್ಧಾರ ಮೇಲೆ ಇರ್ತದೆ. ಅದಕ್ಕೆ ಇವತ್ತಿನ ದಿನ ಶಿವರಾತ್ರಿ ದಿನ ನಮ್ಮೆಲ್ಲರಿಗೆ ಒಳ್ಳೆಯದಾಗಲಿ ಅನ್ನೋ ವಿಚಾರಕ್ಕೆ ಈ ಒಂದು ವಿಚಾರ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಆಗೋ ಕೆಲಸಗಳಿಗೆ ಒಂದು ವಾಮ ಮಾರ್ಗದಿಂದ ಅಥವಾ ಏನೋ ಒಂದು ಏನೋ ದುರಾಸದಿಂದ ಏನೋ ಆಗ್ತಿರ್ತವೆ, ಅವೆಲ್ಲಗಳನ್ನು ಬದಿಗೊತ್ತಿ ನಮ್ಮ ವಿಚಾರ ನಮ್ಮ ಕೈಯಲ್ಲಿ ಇಟ್ಕೊಂಡು ನಾವು ನಿರ್ಧಾರ ತಗೊಳ್ತಕ್ಕಂಥ ಸಂದರ್ಭ ಇದೆ. ಅದಕ್ಕೆ ನಾವು ಹೇಳೋ ವಿಚಾರ ನಿಮಗೆ ಅರ್ಥ ಆದರೆ ಸರಿ, ಆಗದೇ ಇದ್ದರೂ ಸಹಿತ ನೀವು ತಗೊಳ್ಳೋ, ನಾವು ಹೇಳೋ ವಿಚಾರ ನೀವು ಏನು ತಗೋತೀರಿ ಅದ್ರ ಮೇಲೆ ನಿರ್ಧಾರ ಆಗಿರ್ತದೆ. ಅದಕ್ಕೆ ದಯವಿಟ್ಟು ಬಂಧುಗಳೇ, ನಾವು ಯಾವತ್ತು ಮೋಸ ಹೋಗ್ತೀವಿ ಅವತ್ತೇ ನಾವು ಕಷ್ಟದಲ್ಲಿ ಈಡಾಗ್ತೀವಿ. ಅದೇ ಥರ ನಾನು ಒಬ್ಬ ಮೋಸ ಹೋಗಿ ಇವತ್ತಿನ ದಿನ MRW ಕೆಲಸ ಕಳ್ಕೊಂಡು ನ್ಯಾಯಾಲಯ, ಕೋರ್ಟು ಕಚೇರಿ ಅಂತಕ್ಕಂಥ ಪರಿಸ್ಥಿತಿ ಒಳಗಿದ್ದೀನಿ. ಇಂಥ ಒಂದು ಪರಿಸ್ಥಿತಿ ಒಳಗೆ ಯಾವುದೇ ಕಾರ್ಯಕರ್ತರು ಒಳಗಾಗದೇ ಇರಲಿ, ಯಾರಿಗೂ ಮೋಸ ಆಗದೇ ಇರಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಮಹಾಶಿವರಾತ್ರಿ ದಿನದಿಂದ ಇವತ್ತು ಎಲ್ಲರಿಗೂ ಶುಭಾಶಯ ಕೋರಿ, ಶಿವ ಪರಮಾತ್ಮ, ಎಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮ ಅಂದರೆ ಅಂತರಾತ್ಮ ಎಲ್ಲರಿಗೂ ಒಳ್ಳೆಯದು ಮಾಡಲಿ, ಆ ಭಗವಂತ ಎಲ್ಲರನ್ನ ಕಾಪಾಡಲಿ, ಆಗೋ ಕೆಟ್ಟದನ್ನು ದೂರ ಮಾಡಲಿ. ಈಗೇನು ಕೆಟ್ಟದನ್ನು ಆಗ್ತದ ಅಂತಕ್ಕಂಥ ಅನುಮಾನದಲ್ಲಿ ನಮ್ಮ ಜೊತೆಗೆ ಸ್ಪಂದಿಸ್ತಾ ಇದ್ದೀರಿ, ಆ ಕೆಟ್ಟದು ದೂರ ಆಗಲಿ, ಒಳ್ಳೆಯದು ತಮಗೆಲ್ಲ ಒಳ್ಳೆಯದಾಗಲಿ, ಮುಂದಿನ ದಿನ ತಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ವಿಚಾರ ಇಟ್ಟುಕೊಂಡು ನಾವು ಯಾವತ್ತು ಮೋಸ ಹೋಗ್ತೀವಿ, ನಾವು ಯಾವತ್ತು ಮೋಸ ಹೋಗೋರು ಇರ್ತೀವಿ, ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ದಯವಿಟ್ಟು ನಿಮ್ಮ ವಿಚಾರ ನಿಮ್ಮ ಕೈಯಲ್ಲಿರ್ತದೆ, ನಿಮ್ಮ ನಿರ್ಧಾರ ನಿಮ್ಮ ಕೈಯಲ್ಲಿರ್ತದೆ. ಅದಕ್ಕೆ ನಮಗೇನು ಸ್ಪಂದಿಸಿರಿ, ನಮಗೇನು ವಿಚಾರ ಹಂಚ್ಕೊಂಡಿರಿ, ಅದು ಯಾವುದೂ ಕೆಟ್ಟದಲ್ಲ. ಆದ್ರೆ ನಾವು ಹೇಳೋ ಸ್ಥಿತಿಯಲ್ಲಿಲ್ಲ. ನಾವು ಹೇಳೋ ವಿಚಾರ ಯಾರಿಗೆ ಹಿಡಿಸ್ಬೋದು, ಯಾರಿಗೆ ಹಿಡಿಸದೇ ಇರ್ಬೋದು. ಅದಕ್ಕಾಗಿ ನಿಮ್ಮ ನಿಮ್ಮ ವಿಚಾರ ನಿಮ್ಮ ಕೈಲಿ ಇರ್ತದೆ. ದಯವಿಟ್ಟು ನಿಮ್ಮ ವಿಚಾರ ಮಾಡಿ, ನಿಮ್ಮ ಮುಂದಿನ ಹೆಜ್ಜೆ ಇಡಿ, ನಿಮ್ಮ ನಿರ್ಧಾರ ನೀವು ತಗೊಳ್ರಿ ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವಿಡಿಯೋವನ್ನು ಮಹಾಶಿವರಾತ್ರಿ ದಿನದಂದು ವಿಡಿಯೋವನ್ನು ಮಾಡಿ ತಮ್ಗೆ ಪ್ರಸ್ತುತಪಡಿಸಿ ನಮ್ಮ ಮನಸ್ಸಿನ ಮಾತನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋದಿಂದ ಯಾರಿಗೂ ನೋವಾಗದೇ ಇರಲಿ, ಯಾರಿಗೂ ನೋವಾಗಬೇಕಂತ ವಿಡಿಯೋ ಮಾಡ್ತಾ ಇಲ್ಲ ಮತ್ತು ಯಾರಿಗೆ ಅನ್ಯಾಯ ಆಗದೇ ಇರಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಅದಕ್ಕಾಗಿ ದಯವಿಟ್ಟು ಎಲ್ಲರಿಗೂ ಮಹಾಶಿವರಾತ್ರಿ ದಿನದಂದು ಹಾರ್ದಿಕ ಶುಭಾಶಯವನ್ನು ಕೋರ್ತಾ ತಮ್ಮೆಲ್ಲ ವೀಕ್ಷಕರಿಗೆ ಮತ್ತು ಸಬ್ಸ್ಕ್ರೈಬರ್ಗೆ ಮತ್ತು ನಮ್ಮ ಹಿತೈಷಿಗಳಿಗೆ, ಬಂಧು ಮಿತ್ರರಿಗೆ ಎಲ್ಲರಿಗೂ ಆ ಶಿವ ಪರಮಾತ್ಮ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಭವಿಷ್ಯ, ಭೋಗ ಭಾಗ್ಯ, ಒಳ್ಳೆಯ ಭವಿಷ್ಯ ಕೊಡಲಿ ಅಂತ ಕೇಳಿಕೊಂಡು ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.